ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನಿಮಗೆಲ್ಲರಿಗೂ ಹೇಳಿದಾಗೆ ಪತಂಜಲಿ ಯೋಗ ಗ್ರಾಮಕ್ಕೆ ಹೋಗಿದ್ನಲ್ಲ, ಅಲ್ಲಿ ನಿಮಗೆ ವಿಡಿಯೋ ಹಾಕಿದ್ದೀನಿ. ಪತಂಜಲಿಯವ್ರದ್ದು ನರ್ಸರಿ ಇದೆ ಅಂತ, ಅದನ್ನು ಯಾರು ನೋಡಿಲ್ಲ ಅಂದರೆ ನೋಡಿ. ಹಾಗೆ ಅವರು ಡ್ರ್ಯಾಗನ್ ಫ್ರೂಟನ್ನು ಬೆಳೀತಾ ಇದ್ದಾರೆ ನೋಡಿ. ಇದಿಷ್ಟು ಡ್ರ್ಯಾಗನ್ ಫ್ರೂಟ್ ಬೆಳೆದಿರುವಂಥದ್ದು. ಈಗ ಒಂದೊಂದು ಇದೆ, ಈಗ ಸೀಸನ್ ಲಾಸ್ಟ್ ಅಂತ ಅನಿಸುತ್ತೆ, ಒಂದೊಂದೇ ಇದೆ ಅಲ್ಲಲ್ಲಿ. ಆಮೇಲೆ ಅವರು ಈ ಒಂದು ಅವರು ಫಾರ್ಮಿಂಗ್ ಏನು ಮಾಡ್ತಾರೆ ಅದೆಲ್ಲದಕ್ಕೂ ಆರ್ಗ್ಯಾನಿಕ್ ಆಗಿ ಬೆಳೆಯೋದು. ವರ್ಮಿ ಕಂಪೋಸ್ಟ್ ಅವರೇ ರೆಡಿ ಮಾಡ್ತಾರೆ. ನಾನು ಅದನ್ನು ಕೂಡ ನೋಡಿದ್ದೀನಿ. ಅವರು ಹೆಚ್ಚಾಗಿ ಕಂಪೋಸ್ಟನ್ನು ಹೊರಗಡೆಯಿಂದ ತರಲ್ಲ, ತಾವೇ ರೆಡಿ ಮಾಡಿಕೊಂಡು ಅವ್ರ ಒಂದು ಯೋಗ್ರಾಮದಲ್ಲಿ ಏನು ಕಿಚನ್ ಇದೆ ಅಲ್ಲಿ ವೇಸ್ಟ್ ಏನು ಸಿಕ್ಕತ್ತೆ ಅದನ್ನೇ ಯೂಸ್ ಮಾಡ್ಕೋತಾರೆ, ವರ್ಮಿ ಕಂಪೋಸ್ಟ್ ರೆಡಿ ಮಾಡ್ಕೋತಾರೆ. ಈ ರೀತಿಯಾಗಿ ತಾವು ಬೆಳೆದಿರೋದಕ್ಕೆ ತಮ್ಮದೇ ಆದಂಥ ಗೊಬ್ಬರನ ಅವರು ಯೂಸ್ ಮಾಡ್ಕೋತಾರೆ. ಆರ್ಗ್ಯಾನಿಕ್ಕಾಗಿ ಬೆಳ್ಕೊಂಡು ಅದನ್ನೇ ಯೂಸ್ ಮಾಡ್ಕೋತಾರೆ ಅವರು. ಫ್ರೂಟ್ಸು, ಆಮೇಲೆ ಡ್ರ್ಯಾಗನ್ ಫ್ರೂಟ್ ಆಯಿತು, ಸಾಸಿವೆ ಕಾಳನ್ನು ಅವರೇ ಬೆಳ್ಕೋತಾರೆ. ಆಮೇಲೆ ಬೂದುಗುಂಬಳಕಾಯಿ, ಸೋರೆಕಾಯಿ ಈ ಥರ. ಆಮೇಲೆ ಇದೊಂದು ಸೋರೆಪಾನ್ ಇದೆ, ಇದನ್ನು ಕೂಡ ಅವರು ಹಾಕ್ಕೊಂಡಿದ್ದಾರೆ. ಆಮೇಲೆ ಗೋಧಿ ಕೂಡ ಅವರು ಬೆಳೀತಾರೆ. ತುಂಬ ವಿಧವಾದ ಧಾನ್ಯಗಳನ್ನು ಅವರು ಬೆಳ್ಕೋತಾರೆ. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅವರು ಆದಷ್ಟು ನನಗನ್ಸುತ್ತೆ ಅವರು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅವರು ಬೆಳ್ಕೊಂಡೇ ಯೂಸ್ ಮಾಡೋದು, ಹೊರಗಡೆಯಿಂದ ಯಾವುದನ್ನು ಹೆಚ್ಚಾಗಿ ತರೋದಿಲ್ಲ. ಹಾಗೆ ಹೂವಿನ ಗಿಡಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಇದಕ್ಕೂ ಕೂಡ ಅಷ್ಟೇ ಅವರು ಆರ್ಗ್ಯಾನಿಕ್ ಕಂಪೋಸ್ಟನ್ನೇ ಯೂಸ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಹೂಗಳು ಬಂದಿದೆ ನೋಡಿ. ಇದನ್ನು ನಾವು ಮನೆಯಲ್ಲಿ ನಾವು ಕೂಡ ಇದನ್ನು ಬಳ ಅಳವಡಿಸ್ಕೋಬೇಕು ಅನ್ನೋದು ನನ್ನ ಒಂದು ಆಸೆ. ಯಾಕಂದರೆ ಅವರು ಇಷ್ಟು ದೊಡ್ಡ ಯೋಗಗ್ರಾಮ್ಗೇ ಆರ್ಗ್ಯಾನಿಕ್ ಆಗಿ ಬೆಳೀತಾ ಇದ್ದಾರೆ ಅಂದರೆ ನಾವು ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೋಬಹುದು, ಬೆಳ್ಕೋಬಹುದು. ಹೂವಿನ ಗಿಡಗಳು ನೋಡಿ ಎಷ್ಟು ಹೂವು ಬಂದಿದ್ದಾವೆ ಅಂತ. ತರಕಾರಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ತರಕಾರಿ ಎಲ್ಲ. ಆಮೇಲೆ ಸೊಪ್ಪು, ಸಾಸಿವೆ ಕಾಳು ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ. ಈಗಾಗಲೇ ನಾನು ಹೂವಿನ ಗಿಡಗಳದ್ದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ಸಾಕಷ್ಟು. ಲಾಂಗ್ ವಿಡಿಯೋದಲ್ಲಿ ಎಲ್ಲನೂ ಹಾಕ ಹಾಕಿಲ್ಲ ನಾನು, ಯಾಕಂದರೆ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಇನ್ನು ಉಳಿದಿದ್ದನ್ನು ನಾನು ಶಾರ್ಟ್ ವಿಡಿಯೋದಲ್ಲೇ ಹಾಕಿದ್ದೀನಿ. ಯಾರು ನೋಡಿಲ್ಲ ಅಂದರೆ ನೋಡಿ. ಈ ವಿಡಿಯೋ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಆರ್ಗ್ಯಾನಿಕ್ಕಾಗಿ ನಾವು ಬೆಳ್ಕೋಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಅವರು ಈ ದೊಡ್ಡ ಒಂದು ಯೋಗ್ರಾಮದಲ್ಲೇ ಆರ್ಗ್ಯಾನಿಕ್ಕಾಗಿ ಬೆಳೆದಿದ್ದಾರೆ. ನಾವು ಕೂಡ ಇದನ್ನು ಅನುಸರಿಸ್ಕೊಳ್ಳೋಣ. Thank you.